ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ಬಿದನೂರು ಗ್ರಾಮ ಪಂಚಾಯಿತಿಯಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಮಹಾತ್ಮ ಗಾಂಧಿಯವರ ಜಯಂತಿ ಅಂಗವಾಗಿ ವಿಶೇಷ ಗ್ರಾಮ ಸಭೆ ಬಿದನೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆಯಿತು. ಪಂಚಾಯಿತಿ ಅಧ್ಯಕ್ಷ ಕೋಡುಕುರ್ಕಿ ನಾಗರಾಜು ಮಾತನಾಡಿ,
ಬೆಳಗುತ್ತೆ ನಾವು ಯಾವ್ಯಾವ ರೀತಿ ಯಾವ ರೀತಿ ಮಾಡಬೇಕು, ಉದ್ಯೋಗ ಖಾತ್ರಿ ಇದರಲ್ಲಿ ಅದರಿಂದ ಎಲ್ಲರಿಗೂ ನಾವು ಮಾರ್ಗದರ್ಶನ ಮಾಡಿ ಕೂಲಿ ಕೂಲಿ ಕಾರ್ಮಿಕರಿಗೆಲ್ಲ ಕೂಲಿ ಕಾರ್ಮಿಕರಿಗೆಲ್ಲನೂ ಒಂದು ಆಶ್ವಾಸನೆ ಕೊಟ್ಟು ಅವರಿಗೆ ಒಳ್ಳೆಯ ಒಂದು ಕಾರ್ಯ ಮಾಡೋದಕ್ಕಾಗಿ, ಕೆಲಸ ಮಾಡೋದಕ್ಕಾಗಿ ಎಲ್ಲ ಒಂದು ತೋಟಗಾರಿಕೆ ಆಗಲಿ, ಒಂದು ಚರಂಡಿ ಇದಾಗಲಿ, ರೇಷ್ಮೆ ಇದಕ್ಕಾಗಲಿ, ಎಲ್ಲವೂ ಒಂದು ಅನುಕೂಲ ಆಗಲಿ ಅಂತ ನಾವು ಕಾರ್ಮಿಕರಿಗೆಲ್ಲ ಒಂದು ಇದು ಮಾಡ್ತೀವಿ.
ಉದ್ಯೋಗ ಖಾತ್ರಿ. ಕೂಲಿ ಕಾರ್ಮಿಕರಿಗೆ ಎಲ್ಲ ಕೂಲಿ ಕೊಟ್ಟು. ರೇಷ್ಮೆ ಇಲಾಖೆ, ರೇಷ್ಮೆ ಇಲಾಖೆ.
ಪಿಡಿಒ ಸಿದ್ದರಾಜು ಮಾತನಾಡಿ, ಈ
ಹೀಗೆ ಮತ್ತೆ ಕುರಿ ಶೆಡ್ಡು, ಕೋಳಿ ಶೆಡ್ಡು ಇದನ್ನ ವೈಯಕ್ತಿಕವಾಗಿ ಮಾಡ್ಕೋಬೋದು. ನಂತರ ಕೃಷಿ ಹೊಂಡ, ಆ, ಮತ್ತೆ ಈ ಉದ್ಯೋಗ ಖಾತ್ರಿಗೆ ಸಂಬಂಧಪಟ್ಟಂಗೆ ಮತ್ತೆ ಆ, ಬದು ನಿರ್ಮಾಣ, ಆ, ರೇಷ್ಮೆ ಇಲಾಖೆಯಲ್ಲಿ ಆ, ನಾಟಿ ರೇಷ್ಮೆ ಕಡ್ಡಿ ನಾಟಿ.
ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರಾದ ಅನುರಾಧ, ಹರ್ಷಿತಾ, ಪ್ರಕಾಶ್, ನಂದಕುಮಾರ್, ರಾಜಶೇಖರ್, ವರಲಕ್ಷ್ಮಿ, ಚಂದ್ರಕಲಾ, ಅನಿತಾ, ವಿಮಲಾ, ಸ್ಫೂರ್ತಿ, ಜ್ಞಾನೇಶ್ವರಿ, ಪ್ರದೀಪ್, ಮುನಿರಾಜು, ಪ್ರಕಾಶ್ ಮತ್ತು ವಿನೋದ್, ನಾಗರಾಜು, ರಾಜಶೇಖರ್, ಪಿಡಿಒ ಸಿದ್ದರಾಜು, ಕಾರ್ಯದರ್ಶಿ ಚಂದ್ರಶೇಖರ್, ಗ್ರಾಮಸ್ಥರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ double nine double zero three eight five one seven six.